ಗೃಹಜ್ಯೋತಿ ಯೋಜನೆಯಲ್ಲಿದ್ದರೂ ಝೀರೋ ಬಿಲ್ ಬರ್ತಾ ಇಲ್ಲ ಯಾಕೆ? ಇದಕ್ಕೆ ಬೆಸ್ಕಾಂ ಕೊಟ್ಟ ಉತ್ತರ ಏನು? congress ಸರ್ಕಾರದ ಮಹತ್ವದ ಯೋಜನೆಗಳಲ್ಲಿ ಒಂದಾದ ಗೃಹಜ್ಯೋತಿ ಯೋಜನೆ ಜಾರಿಯಾಗಿ ಒಂದು ವರ್ಷವಾಗಿದೆ. ಇದರ ಬೆನ್ನಲ್ಲೇ ಬೆಸ್ಕಾಂ ಹೊಸ ಖ್ಯಾತೆ ತೆಗೆದಿದ್ದು, ಸದ್ಯ ಗೃಹಜ್ಯೋತಿ ಫಲಾನುಭವಿಗಳಿಗೆ ಬಂದಿರುವ ಕರೆಂಟ್ ಬಿಲ್ಲಲ್ಲಿ ಹಲವು ಸಮಸ್ಯೆಗಳು ಕಂಡು ಬರ್ತಾ ಇದೆ. ಅದರಲ್ಲಿ ಹೆವಿ ಲೋಡ್ ಹೆಸರಲ್ಲಿ ಯದ್ವಾ ತದ್ವಾ ಶುಲ್ಕ ವಿಧಿಸಲಾಗ್ತಾ ಇದೆ ಎಂಬ ಆರೋಪ ಕೇಳಿಬಂದಿದೆ. ಈವರೆಗೆ ಶೂನ್ಯ ಬಿಲ್ ಬರ್ತಾ ಇದ್ದ ಗ್ರಾಹಕರು 200ರಿಂದ 300 ರೂಪಾಯಿ ಬಿಲ್ ಬಂದಿದ್ದನ್ನು ನೋಡಿ ಶಾಕ್ ಆಗ್ತಾ ಇದ್ದಾರೆ. ಬೆಂಗಳೂರಲ್ಲಿ ಲಕ್ಷಾಂತರ ಗ್ರಾಹಕರು ರಾಜ್ಯ ಸರ್ಕಾರದ ಗೃಹಜ್ಯೋತಿ ಯೋಜನೆಯ ಫಲಾನುಭವಿಗಳಾಗಿದ್ದಾರೆ. ಆದರೆ ಹಲವಾರು ಜನರಿಗೆ ತಮ್ಮ ವಿದ್ಯುತ್ ಬಿಲ್ ಝೀರೋ ಬರ್ತಾ ಇಲ್ಲ ಎಂಬ ಕೊರಗಿದೆ. ಕೆಲವರಿಗೆ 200 ಯೂನಿಟ್ನೊಳಗೆ ವಿದ್ಯುತ್ ಬಳಕೆಯಾದರೆ ಅವರಿಗೆ ಝೀರೋ ಬಿಲ್ ಬರ್ತಾ ಇದೆ. ಇನ್ನು ಕೆಲವರಿಗೆ 110 ಯೂನಿಟ್ ವಿದ್ಯುತ್ ಬಳಕೆಯಾದರೂ ಅವರಿಗೆ ಪೂರ್ತಿ ಹಣ ಕಟ್ಟಿಸಿಕೊಳ್ಳಾಗ್ತಾ ಇದೆ. ಇದು ತಾರತಮ್ಯ ಅಲ್ವಾ ಅಂತ ಜನ ಕೇಳ್ತಾ ಇದ್ದಾರೆ. ಅಲ್ಲದೆ ಹೊಸ ಬಾಡಿಗೆ ಮನೆಗೆ ಬಂದವರಿಗೆ ತಾವು ಹಳೆಯ ಮನೆಯಲ್ಲಿ 150 ಯೂನಿಟ್ಗಳನ್ನು ಬಳಸಿದಂತೆ ಇಲ್ಲಿಯೂ ಕೂಡ ಬಳಸಿದರೆ ವಿದ್ಯುತ್ ಬಿಲ್ ಪೂರ್ತಿ ಕಟ್ಟಬೇಕು ಅಂತ ಬರ್ತಾ ಇದೆ. ಇದು ಯಾಕೆ ಎಂದು ಕೇಳಲಾಗ್ತಿದೆ. ಇಂತಹ ಹಲವಾರು ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ ನೋಡಿ. ಅದಕ್ಕೂ ಮುಂಚೆ ನಮ್ಮ ಭಾನು NEWS ಅನ್ನು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಪ್ಪದೇ ತಿಳಿಸಿ. ಪ್ರಶ್ನೆ 1, ನನಗೆ 200 ಯೂನಿಟ್ ಉಚಿತ ವಿದ್ಯುತ್ ಸವಲತ್ತು ಸಿಗುತ್ತಿಲ್ಲ, ಕಾರಣ ಏನು? ಪ್ರತಿಯೊಂದು ಮನೆಯ ವಿದ್ಯುತ್ ಸಂಪರ್ಕಕ್ಕೆ ಒಂದು RR number ನೀಡಲಾಗಿರುತ್ತದೆ. ಆಯಾ RR ನಂಬರಿನಲ್ಲಿ ಕಳೆದೊಂದು ವರ್ಷದಲ್ಲಿ ಎಷ್ಟು ವಿದ್ಯುತ್ ಬಳಕೆಯಾಗಿದೆ ಎಂಬುದನ್ನು ಆಧರಿಸಿಯೇ ಸರಾಸರಿಯನ್ನು ಲೆಕ್ಕ ಹಾಕಲಾಗುತ್ತದೆ. 2023ರ ಜುಲೈನಲ್ಲಿ ಗೃಹಜ್ಯೋತಿ ಯೋಜನೆಗೆ ಅರ್ಜಿ ಆಹ್ವಾನಿಸಲಾಗಿತ್ತು. ಆಗ ಪುರಸ್ಕೃತಗೊಂಡ ಅರ್ಜಿಗಳಿಗೆ 2022-23ರ ಹಣಕಾಸು ವರ್ಷದಲ್ಲಿ ನಿರ್ದಿಷ್ಟ RR ನಂಬರ್ನಲ್ಲಿ ಪ್ರತಿ ತಿಂಗಳು ಎಷ್ಟು ಸರಾಸರಿ ಯೂನಿಟ್ ಬಳಕೆಯಾಗಿದೆ ಎಂಬುದನ್ನು ಲೆಕ್ಕ ಹಾಕಿ ಆ ಸರಾಸರಿ ಸಂಖ್ಯೆಗೆ ಹೆಚ್ಚುವರಿಯಾಗಿ 10%ರಷ್ಟು ಹೆಚ್ಚು ಯೂನಿಟ್ಗಳನ್ನು ಸೇರಿಸಿ ಅಷ್ಟು ಉಚಿತವಾಗಿ ಯೂನಿಟ್ಗಳೆಂದು ಫಿಕ್ಸ್ ಮಾಡಲಾಗಿತ್ತು. ಈ ನಿಯಮ 2023-24ಕ್ಕೆ ಬದಲಾಗಬೇಕಿತ್ತು. ಆದರೆ ಕಾರಣಾಂತರಗಳಿಂದ ಅದು ಬದಲಾಗಿಲ್ಲ. ಹಳೆಯ ಅಂದರೆ 2022-23ರ ಅಡಿಯಲ್ಲೇ ಏನು ಉಚಿತ ಯೂನಿಟ್ ಫಿಕ್ಸ್ ಮಾಡಲಾಗಿತ್ತೋ ಅಷ್ಟನ್ನೇ ನೀಡಲಾಗ್ತಾ ಇದೆ. ಉದಾಹರಣೆಗೆ ನಿಮಗೆ ಮೇಲ್ಪಟ್ಟು ಬಂದರೆ ಮಾತ್ರ ಆ ಹೆಚ್ಚುವರಿ ಯೂನಿಟ್ಗಳಿಗೆ ಹಣ ಕಟ್ಟಬೇಕಿರುತ್ತದೆ. ಪ್ರಶ್ನೆ 2, ನನ್ನ ಮನೆಯಲ್ಲಿ 200 ಯೂನಿಟ್ ವಿದ್ಯುತ್ ಬಳಕೆಯಾಗಿದೆ, ಹಾಗಿದ್ದರೂ ಪೂರ್ತಿ ಹಣ ಕಟ್ಟಬೇಕೆಂದು ಸೂಚಿಸಲಾಗಿದೆ, ಏಕೆ? ಯಾರಿಗೆ 200 ಯೂನಿಟ್ ಉಚಿತ ವಿದ್ಯುತ್ ಸಿಕ್ಕಿದೆಯೋ ಅವರು 200 ಯೂನಿಟ್ ಮುಟ್ಟಲಿ ಎಂದು ಮೈಮರೆಯುವ ಹಾಗಿಲ್ಲ. ಯಾಕೆಂದರೆ 200 ಯೂನಿಟ್ ನಂತರ 200.1, 200.2 ಬಂದರೆ ಸಾಕು, ಕಂಪ್ಯೂಟರ್ನಲ್ಲಿ ಆಟೋಮ್ಯಾಟಿಕ್ ಆಗಿ ಅದು 200 ಯೂನಿಟ್ ದಾಟಿದೆ ಎಂದು ಪರಿಗಣಿಸುತ್ತದೆ. ಹಾಗಾಗಿ ಎಲ್ಲರೂ ಅರ್ಥ ಮಾಡಿಕೊಳ್ಳಬೇಕಾದ ವಿಚಾರ ಏನಂದರೆ, 200 ಯೂನಿಟ್ ಎಂದರೆ ಅದನ್ನು 199 ಯೂನಿಟ್ ಎಂದು ಅರ್ಥೈಸಿಕೊಂಡು ಅಷ್ಟರೊಳಗೆ ಯೂನಿಟ್ಗಳನ್ನು ಎಚ್ಚರಿಕೆಯಿಂದ ಬಳಸಿದರೆ ಆ ಸಮಸ್ಯೆಯಿಂದ ಪಾರಾಗಬಹುದು. ಪ್ರಶ್ನೆ 3, ಒಬ್ಬರ ಮನೆಯ ಮಾಸಿಕ ಸರಾಸರಿ ವಿದ್ಯುತ್ ಬಳಕೆ 110 ಯೂನಿಟ್ ಇರುತ್ತದೆ. ಆ ಮನೆಯವರು ಹೊಸ ಫ್ರಿಡ್ಜ್ ಕೊಳ್ಳುತ್ತಾರೆ. ಆಗ ಹೆಚ್ಚುವರಿ 90 ಯೂನಿಟ್ಗೆ ಬಿಲ್ ಕಟ್ಟಬೇಕೇ? ನಿಮಗೆ ನೀಡಲಾಗಿರುವುದು ಸರಾಸರಿ 110 ಯೂನಿಟ್. ನೀವು ಹೆಚ್ಚುವರಿಯಾಗಿ ಫ್ರಿಡ್ಜ್ ತಂದಿದ್ದರಿಂದ ಹೆಚ್ಚಾಗಿ ಬಳಕೆಯಾಗುವ ವಿದ್ಯುತ್ತಿಗೆ ನೀವು ಬಿಲ್ ಕಟ್ಟಲೇಬೇಕು. ಈಗ ನಿಮ್ಮ ಸರಾಸರಿ ಯಾವಾಗ ಪರಿಷ್ಕರಣೆಯಾಗುತ್ತದೆ ಎಂದು ಕೇಳಿದ್ದೀರಿ. ಅದಕ್ಕೆ ಉತ್ತರ ಹೀಗಿದೆ.
2024-25ರಲ್ಲಿ ನೀವು ಫ್ರಿಡ್ಜ್ ತಂದಿದ್ದೀರಿ ಅಂದುಕೊಳ್ಳೋಣ. ಆ ವರ್ಷದ ಸರಾಸರಿಯನ್ನು ಪರಿಷ್ಕರಣೆಯನ್ನು 2025-26ರಲ್ಲಿ ಮಾಡಲಾಗುತ್ತದೆ. ಆಗ ಆ ವರ್ಷದ ನಿಮ್ಮ ಸರಾಸರಿಯು ಅಲ್ಲಿ ಬದಲಾಗುತ್ತದೆ. ಅಲ್ಲಿಯವರೆಗೆ ನೀವು ಹೆಚ್ಚುವರಿ 90 ಯೂನಿಟ್ ಬಿಲ್ ಕಟ್ಟಲೇಬೇಕು. ಪ್ರಶ್ನೆ 4, ಒಂದು ಮನೆಯಲ್ಲಿ ಬಾಡಿಗೆದಾರನೊಬ್ಬ ತಿಂಗಳಿಗೆ 250 ಯೂನಿಟ್ ಬಳಸುತ್ತಿದ್ದಾನೆ. ಅದೇ ಮನೆಗೆ ಬರುವ ಹೊಸ ಬಾಡಿಗೆದಾರ ಕೇವಲ 150 ಯೂನಿಟ್ ಬಳಸಿದರೂ ಆತನಿಗೆ ಗೃಹಜ್ಯೋತಿ ಲಾಭ ಸಿಗುತ್ತಿಲ್ಲ ಯಾಕೆ? ಹೊಸ ಬಾಡಿಗೆದಾರನು ಮೊದಲು ಬಾಡಿಗೆ ಇದ್ದಾತನಿಗಿಂತ ಕಡಿಮೆ ವಿದ್ಯುತ್ ಬಳಸಿದರೂ ಆತನಿಗೆ ಯೋಜನೆಯ ಲಾಭ ಸಿಕ್ಕುವುದಿಲ್ಲ. ಯಾಕಂದ್ರೆ ಈ ಮೊದಲೇ ಹೇಳಿದಂತೆ ಒಂದು RR ನಂಬರ್ನಲ್ಲಿ 2022-23ರ ಹಣಕಾಸು ವರ್ಷದಲ್ಲಿ ಪ್ರತಿ ತಿಂಗಳು ಎಷ್ಟು ಯೂನಿಟ್ ಖರ್ಚಾಗಿರುತ್ತದೆ ಎಂಬ ಆಧಾರದಲ್ಲಿ ಸರಾಸರಿ ಫಿಕ್ಸ್ ಮಾಡಲಾಗಿರುತ್ತದೆ. ಹಳೆಯ ಬಾಡಿಗೆದಾರ 250 ಯೂನಿಟ್ ಅಥವಾ ಅದಕ್ಕಿಂತಲೂ ಹೆಚ್ಚು ಬಳಸುತ್ತಿದ್ದರೆ ಅದೇ ಲೆಕ್ಕಾಚಾರದಲ್ಲಿ ಆತನ ಸರಾಸರಿ ಫಿಕ್ಸ್ ಆಗಿ ಆತನಿಗೆ ಗೃಹಜ್ಯೋತಿ ಯೋಜನೆ ಅನ್ವಯವಾಗುತ್ತಿರುವುದಿಲ್ಲ. ಹೊಸ ಬಾಡಿಗೆದಾರನು 110, 150 ಯೂನಿಟ್ ಬಳಸಿದರೂ ಅದು ಪ್ರಯೋಜನಕ್ಕೆ ಬರುವುದಿಲ್ಲ. 2023-24ರ ಬಳಕೆಯಾದ ಯೂನಿಟ್ಗಳ ಲೆಕ್ಕ 2025-26ರಲ್ಲಿ ನಿಯಮಗಳು ಪರಿಷ್ಕರಣೆಯಾದಾಗ ಪರಿಗಣನೆಗೆ ಬರುತ್ತದೆ. ಹಾಗಾಗಿ ಅಲ್ಲಿಯವರೆಗೆ ಹೊಸ ಬಾಡಿಗೆದಾರ ಕಾಯಲೇಬೇಕು. ಪ್ರಶ್ನೆ 5, ಬಾಡಿಗೆದಾರರಿಗೆ ಗೃಹಜ್ಯೋತಿ ಯೋಜನೆಯ ಲಾಭ ಪಡೆಯಲು ನಿಮ್ಮ ಸಲಹೆ ಏನು? ಬಾಡಿಗೆದಾರರು ಮನೆಯನ್ನು ಬಿಡುವಾಗ ತಮ್ಮನ್ನು ಗೃಹಜ್ಯೋತಿ ಯೋಜನೆಯಿಂದ ಕೈಬಿಡುವಂತೆ ಬೆಸ್ಕಾಂಗೆ ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿಯಲ್ಲಿ ತಾವು ಗೃಹಜ್ಯೋತಿಯ ಲಾಭ ಪಡೆಯುತ್ತಿದ್ದ RR number, Aadhaar ಸಂಖ್ಯೆ ಮತ್ತಿತರ ವಿವರಗಳನ್ನು ಅರ್ಜಿಯೊಂದಿಗೆ ನೀಡಬೇಕು. ಆಗ RR ನಂಬರಿಗೆ ಅವರ ಆಧಾರ್ ಸಂಖ್ಯೆಯನ್ನು ನಿಷ್ಕ್ರಿಯಗೊಳಿಸಲಾಗುತ್ತದೆ. ಇದನ್ನು ಡಿಲಿಂಕ್ ಎಂದು ಕರೆಯುತ್ತಾರೆ. ಅವರು ಬೇರೆ ಮನೆಗೆ ಹೋದಾಗ ಅಲ್ಲಿನ RR ನಂಬರ್ನಲ್ಲಿ ತಮಗೆ ಗೃಹಜ್ಯೋತಿ ಯೋಜನೆಗೆ ಪರಿಗಣಿಸಬೇಕೆಂದು ಅಲ್ಲಿನ ಬೆಸ್ಕಾಂ ಕಚೇರಿಯಲ್ಲಿ ಅರ್ಜಿ ಸಲ್ಲಿಸಬೇಕು. ಆಗ ಹೊಸ RR ಸಂಖ್ಯೆಗೆ ನಿಮ್ಮನ್ನು ಪರಿಗಣಿಸಲಾಗುತ್ತದೆ. ಅದರ ಜೊತೆಯಲ್ಲಿ RR ಸಂಖ್ಯೆಯಲ್ಲಿ ಮೊದಲು ಇದ್ದ ಬಾಡಿಗೆದಾರರು ತಮ್ಮ ಗೃಹಜ್ಯೋತಿ ಸೌಲಭ್ಯವನ್ನು ನಿಷ್ಕ್ರಿಯಗೊಳಿಸಿದ್ದನ್ನು ಸಹ ಖಾತ್ರಿಪಡಿಸಿಕೊಳ್ಳಬೇಕು. ಆದರೆ ಸರಾಸರಿ ಯೂನಿಟ್ಗಳ ವಿಚಾರದಲ್ಲಿ ನಿಮಗಿಂತ ಮೊದಲು ಇದ್ದ ಬಾಡಿಗೆದಾರರು ಎಷ್ಟು ಯೂನಿಟ್ಗಳನ್ನು ಬಳಸುತ್ತಿದ್ದಾರೋ ಅದರ ಆಧಾರದಲ್ಲೇ ನಿಮಗೂ ಸರಾಸರಿ ಫಿಕ್ಸ್ ಆಗುತ್ತದೆ.